ಹಾಲುಮತ ಹೀಗಂತ ಕರೆಯಲ್ಪಡುವ ಈ ಸಮುದಾಯಕ್ಕೆ ತನ್ನದೇ ಆದ ಇತಿಹಾಸ ಇದೆ. ಕುರುಬರಿಲ್ಲದೆ ಹೋದ್ರೆ ಶುಭ ಕಾರ್ಯ ನಡೆಯೋದಿಲ್ಲ. ಕುರುಬರ ಬೋಣಿ ವ್ಯಾಪಾರಕ್ಕೆ ಶ್ರೇಷ್ಠ. ಕುರುಬರು ಮೋಸ ಮಾಡೋದಿಲ್ಲ. ಕುರುಬರು ಸುಳ್ಳು ಹೇಳೋದಿಲ್ಲ. ಕುರುಬರು ಅದೃಷ್ಟದ ಸಂಕೇತ. ಕುರುಬರು ಲಕ್ಷ್ಮೀ ಸಂಪನ್ನರು. ಬೆಳಿಗ್ಗೆ ಎದ್ದು ಕುರುಬರ ಮುಖ ನೋಡಿದ್ರೆ ಒಳಿತಾಗುತ್ತೆ. ಅಂದುಕೊಂಡ ಕೆಲಸ ಸಲೀಸಾಗಿ ನೆರವೇರುತ್ತೆ. ಕುರುಬರು ಅಂತ ಹೇಳಿದ್ರೆ ಶಿವನನ್ನ ಒಲಿಸಿಕೊಂಡವರು. ಹೀಗೆ ಕುರುಬರ ಬಗ್ಗೆ ಹೇಳ್ತಾ ಹೋದ್ರೆ ಅದಕ್ಕೆ ಕೊನೆಯೇ ಇಲ್ಲ. ನಿಮಗೆ ಇದೇ ಕುರುಬ ಜನಾಂಗದ ಇತಿಹಾಸ ಗೊತ್ತೇ? ಕುರುಬ ಜನಾಂಗ ಅತ್ಯಂತ ಪುರಾತನ ಜನಾಂಗ. ರಾಮಾಯಣ ಮಹಾಭಾರತದಲ್ಲಿ ಉಲ್ಲೇಖವಾದ ಕುರುವಂಶ ಮತ್ತು ಯದುವಂಶ ನೀವು ಕೇಳಿದ್ದೀರಿ. ಅಲ್ಲಿಂದಲೇ ಕುರುಬರ ಅಸ್ತಿತ್ವ ಈ ಭೂಮಿ ಮೇಲಿದೆ. ಕುರುಬರ ಮೂಲ ಪುರುಷ ಉಂಡಾಡು ಪದ್ಮಗೊಂಡ. ಹಾಲು ಮತದ ಮುದ್ದು.